Hi friends, welcome back to Prakruthi Halli Vlogs.
Friends, ಜೋರು ಮಳೆ ಅಲ್ವಾ, ಬೆಳ ಬೆಳಗ್ಗೆನೆ ನೋಡಿ ನಮ್ಮ ಮನೇಲಿ ಬಿಸಿನೀರು ಕಾಸ್ತಾ ಇದ್ದಾರೆ. ನೋಡಲಿ, ಇಡ್ಲಿ ಪಾತ್ರೆ ಎಷ್ಟು ಕಪ್ಪಾಗಿದೆ ಅಲ್ವಾ, ಎಷ್ಟು ಕಪ್ಪಾಗಿದೆ ಅಂತ ಹೇಳಬೇಡಿ, ಯಾಕಂದರೆ ಈ ಬಿಸಿನೀರು ಕಾಸುವಂಥ ಪಾತ್ರನೇ ಹಾಗೆ ಅಲ್ವಾ. ನೋಡಿ, ಇದು ನಮ್ಮನೆ ಬಿಸಿನೀರು ಕಾಸುವಂಥ ಪ್ಲೇಸ್ ಆಯಿತಾ. ಹಾಗೆ ನೋಡಿ, ನಾವು ಸ್ಲ್ಯಾಬ್ ಮೇಲೆ ಒಂದು ತಾವರೆ ಹೂವಿನ ಗಿಡವನ್ನು ನೆಟ್ಟಿತ್ತು. ನೋಡಿ, ಎಲೆ ಎಲ್ಲ ಬಿಟ್ಟಿತ್ತು, ಇನ್ನು ಯಾವಾಗ ಹೂವಾಗುತ್ತೋ ಗೊತ್ತಿಲ್ಲ ನಮಗೆ.
ಹಾಗೆ ಇದು ನೋಡಿ, ನಾಳೆ ದೇವಸ್ಥಾನಕ್ಕೆ ತಗೊಂಡು ಹೋಗಲಿಕ್ಕೆ ಹಾರ ರೆಡಿ ಮಾಡಿತ್ತು. ಒಂದು ಆಂಜನೇಯ ದೇವಸ್ಥಾನಕ್ಕೆ, ಹಾಗೆ ಇನ್ನೊಂದು ಈಶ್ವರ ದೇವಸ್ಥಾನಕ್ಕೆ ಅಂತ ಹೇಳಿ ಎರಡು ಹಾರನ್ನು ರೆಡಿ ಮಾಡಿದ್ವಿ ಸಾಲಿಗ್ರಾಮದ ಆಂಜನೇಯ ದೇವಸ್ಥಾನಕ್ಕೆ. ನಾಳೆ ತಗೊಂಡು ಹೋಗಬೇಕು. ಈಗೆಲ್ಲ ಕಟ್ಟಿ ಇಟ್ಟಿದ್ದೇವೆ ನೋಡಿ. ಈಗ ಹೇಗೋ ಕತ್ತಲೆ ಆತೆ ಬಂತು. ನಾವು ಮಧ್ಯದಲ್ಲಿ ಮಧ್ಯಾಹ್ನ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಸ್ವಲ್ಪ ಬ್ಯುಸಿ ಆಗಿಬಿಟ್ಟು. ಹಾಗಾಗಿ ಒಂದು ಫಂಕ್ಷನ್ ಇದ್ದಿತ್ತು, ಅಲ್ಲಿ ಹೋಗಿ ಬರೋದ್ರೊಳಗೆ ಲೇಟ್ ಆಯಿತು.
ಹೌದು, ಮತ್ತು ನಾ ನೆಕ್ಸ್ಟ್ ಡೇದೆಲ್ಲ ಆ ಹೂವೆಲ್ಲ ಕಟ್ಲಿಕ್ಕೆ ತುಂಬ ಇದ್ದಿತ್ತು, ಹಾಗಾಗಿ ನಾವು ವೀಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ. ಮತ್ತು ಜೋರು ಮಳೆ ಅಲ್ವಾ.
ಮತ್ತು ಈ ಮಳೆಗಾಲದಲ್ಲಿ ಹೂ ಜಾಸ್ತಿ ಆಗೋದಿಲ್ಲ ನೋಡಿ, ಅದಕ್ಕೆ ನಾನದು ತೇರು ಹೂ ಅಂತಾರೆ ನಮ್ಮ ಸೈಡಲ್ಲಿ ಇದನ್ನು,
ಮತ್ತು ತಗ್ಗಿ ಹೂವನ್ನು ನಾವು ಕಟ್ತಿರೋದು ನೋಡಿ ಹೇಗಿದೆ.
ಅದನ್ನು ನೇಯ್ದಿರೋದು ನೋಡಿ, ಚೆನ್ನಾಗಿತ್ತಲ್ಲ
ಹಾಗೆ ನೋಡಿ, ನೈಟ್ ನಮ್ಮನೇಲಿ ಮೀನು ಸಾರು ಮಾಡಿತ್ತು, ನಿಮ್ಗೆ ತೋರಿಸುವಂತ ಈಗ ನಾವು ವೀಡಿಯೋ ತೆಗಿತಿದ್ದಿದ್ದು. ಹಾಗೆ ಇದು ಸಿಗಡಿ, ಸಿಗಡಿ ಹಾಕಿದ್ದು ಅಂದರೆ ಚಟ್ಲಿ ಅಂತ ಹೇಳ್ತೇವೆ ನಮ್ಮ ಸೈಡು. ನಿಮ್ಮ ಸೈಡ್ ಕೆಲವು ಸೈಡೆಲ್ಲ ಸಿಗಡಿ ಅಂತ ಹೇಳ್ತಾರೆ. ಹಾಗೆ ಸ್ವಲ್ಪ ಸಣ್ಣ ಸಣ್ಣ ಮೀನು ಇದ್ದಿತ್ತು, ಅದು ಜಾಸ್ತಿ ಬೇಗ ಹಾಕಿದ್ದು ಕರಗಿ ಹೋಗುತ್ತಲ್ಲ, ಹಾಗಾಗಿ ಅದು ಸ್ವಲ್ಪ ಲೇಟ್ ಹಾಕಬೇಕಂತ ಸೈಡಲ್ಲಿ ಇಟ್ಕೊಂಡಿದ್ದೆ. ನೋಡಿ, ದೊಡ್ಡ ದೊಡ್ಡ ಸಿಗಡಿ ಚಟ್ಲಿ ನೋಡಿ ಹೇಗಾಗಿದೆ, ಘಮ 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 ಅಂತ ಸ್ಮೆಲ್ ಬರ್ತಾ ಇದೆ ಸಾರು. ಹಾಗೆಯೇ ಆ ಸಿಗಡಿಯನ್ನು ಈಗ ಇದಕ್ಕೆ ಹಾಕಬೇಕು, ಇಲ್ಲಾಂದರೆ ಬೇಗ ಕರಗಿ ಹೋಗುತ್ತೆ. ನೋಡಿ, ಇಷ್ಟೇ ಸಿಗಡಿ ಅಲ್ಲ, ಈ ಫಿಶನ್ನು ಹಾಕಬೇಕು. ಮತ್ತೆ ಸಿಗ್ತೇನೆ.
ನೋಡಿ. ನೈಟು ನಾವು ಮನೆಯಿಂದ ಹೊರಗೆ ಬರುವಾಗ ಊಟ ಮಾಡಿ ಹಕ್ಕಿ ಶಬ್ದ ಕೇಳಿದಾಗ ಇತ್ತು. ಅದಕ್ಕೆ ಇಲ್ಲಿ ಇದು ಲಕ್ಷ್ಮಣ ಫಲದ ಗಿಡದ ಮರದ ಹತ್ರ ಬಂತು.
ಹಾಗೆ ನೋಡುವಾಗ ಒಂದು ಹಕ್ಕಿ ಇತ್ತು ನೋಡಿ, ಅಲ್ಲಿ ನಿಮ್ಗೆ ಕಾಣಿಸ್ತಾ ಇದೆಯಾ? ಅದ್ರ ಕೊಕ್ಕನ ಅಡಿ ಹಾಕೊಂಡು ಅದು ಕೂತ್ಕೊಂಡಿತ್ತು ನೋಡಿ. ನಮಗೆ ಆಶ್ಚರ್ಯ ಆಯ್ತು, ನಾವು ಫಸ್ಟ್ ಟೈಮ್ ಆ ಹಕ್ಕಿಯನ್ನು ನೋಡಿದ್ದು.
ಆ ಹಕ್ಕಿ ಏನು ಶಬ್ದ ಮಾಡಿದ್ರು ಹಂದಾಡೋದಿಲ್ಲ ಆಯ್ತಾ, ಸುಮ್ಮನೆ ಕೂತ್ಕೊಂಡಿದೆ ನೋಡಿ.
ನಾವು ಹತ್ರ ಹೋಗಿದ್ರು ಅದು ಹಾರಿ ಹೋಗುದಿಲ್ಲ, ಅದಕ್ಕೆ ಹೆದರಿಕೆನೇ ಇಲ್ಲ ಮನುಷ್ಯರು ಅನ್ಸುತ್ತೆ. ಎಲ್ಲೋ ನಿದ್ದೆ ಮಾಡ್ತಿತ್ತು, ನಮಗೆ ಗೊತ್ತಿಲ್ಲ ನೋಡಿ. ಇಲ್ಲಿ ನೋಡಿ, ನಮ್ಮ
ನಾವು ಅದ್ರ ಹತ್ರನೇ ಬೆಳಕು ಹಿಡಿತ್ತಲ್ವ, ಅದು ಒಂದು ಸ್ವಲ್ಪನೂ ತಲೆ ಹೊರಗೆ ಹಾಕಲೇ ಇಲ್ಲ, ಹಾಗೆ ಇತ್ತು
ಮತ್ತೆ ಸಣ್ಣದನ್ನ ಸಣ್ಣದದು, ತುಂಬ ದೊಡ್ಡದಲ್ಲ, ನಿಮ್ಗೆ ಸರಿಯಾಗಿ ಕಾಣಿಸೋದು ಯಾಕಂದ್ರೆ ಕತ್ಲೆ ಅಲ್ವಾ, ಹಾಗಾಗಿ. ಇಲ್ಲಿ ನೋಡಿ,
ನೋಡಿ. ಆ ಬಿಳಿ ಥರ ತೋರತ್ ನೋಡಿ, ಅದು ಅದ್ರ ಮೈ ಬಣ್ಣ ನೋಡಿ, ಅದು ರೆಕ್ಕೆ ಒಳಗೆ ಹಾಕೊಂಡು ಕೂತ್ಕೊಂಡಿದ್ದು ನೋಡಿ ಅದು.
ನೋಡಿ ಹೇಗಿತ್ತಲ್ವಾ.
ಇದು ನೋಡಿ, ನೆಕ್ಸ್ಟ್ ದಿನ ನಾವು ಸಾಲಿಗ್ರಾಮದ ಆಂಜನೇಯ ದೇವಸ್ಥಾನಕ್ಕೆ ನಾವು ಹೂ ತ ಕಟ್ಟಿತ್ತಲ್ವ, ಅದನ್ನು ತಗೊಂಡು ಬಂದು ಕೊಟ್ಟಿದ್ವಿ.
ದೇವಸ್ಥಾನ
ಅದು ದೇವರಿಗೆ ಹಾಕಿದ್ರು. ಒಳಗಡೆ ವಿಡಿಯೋ ಮಾಡಲಿಕ್ಕಿಲ್ಲ ಅಂತ ಅನಿಸ್ತು, ಅದಕ್ಕೆ ನಾವು ಹೊರಗಡೆ ಬಂದು ಝೂಮ್ ಹಾಕಿ ವಿಡಿಯೋ ಮಾಡಿದ್ದು ನೋಡಿ. ದೇವರಿಗೆ ಹಾಕಿದ್ರು, ನಮ್ಗೆ ತುಂಬ ಖುಷಿ ಆಯಿತು. ನಾವು ಪ್ರತಿ ವಾರ ಕೊಡತ್ತೆ.
ಹಾಗಾಗಿ ನೋಡಿ
ನೋಡಿ ಎಷ್ಟು ಚಂದದ ಅಲಂಕಾರ ಡೈಲಿ ಮಾಡ್ತಾರೆ. ನಮಗೆ ನಾವು ಕೊಟ್ಟಂಥ ಹೂವು ದೇವರಿಗೆ ಹಾಕಿದಾಗ ನಮ್ಗೆ ಆಗುವಂಥ ತುಂಬ ಖುಷಿಯನ್ನು ಹೇಳ್ಕೊಳ್ಳಿಕ್ಕೆ ಆಗುದಿಲ್ಲ. ಆ ಥರ ನಿಮಗೂ ತೋರಿಸುವಂತ ಈ ವಿಡಿಯೋ ಮಾಡಿದ್ದು ನಾವು.
ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.